Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಬರಿಗಾಲಲ್ಲೇ ಏಕಾಂಗಿಯಾಗಿ ಮತಯಾಚನೆ, ಚುನಾವಣೆ ಮುಗಿಯುವವರೆಗೂ ಚಪ್ಪಲಿ ಹಾಕುವುದಿಲ್ಲ ಎಂದು ಹರಕೆ ಹೊತ್ತ ಅಭ್ಯರ್ಥಿ ಮತದಾರನಿಂದ ಒಂದು ಹಿಡಿ ಅಕ್ಕಿ ಪಡೆದು ಮತಯಾಚನೆ. ಮತದಾರ ನೀಡಿದ ಅಕ್ಕಿಯಿಂದಲೇ ಊಟ, ಚಪ್ಪಲಿಯೇ ಈ ಅಭ್ಯರ್ಥಿಯ ಚಿಹ್ನೆ. ನಿಡುವಾಳೆ ಕ್ಷೇತ್ರದಲ್ಲಿ ಒಬ್ಬ ವಿಶಿಷ್ಟ ಅಭ್ಯರ್ಥಿ. ಕೊಟ್ಟಿಗೆಹಾರ. ಚುನಾವಣೆ ಮುಗಿಯುವವರೆಗೂ ಚಪ್ಪಲಿ ಹಾಕುವುದಿಲ್ಲ ಎಂದು ಹರಕೆ ಹೊತ್ತು ಬರಿಗಾಲಲ್ಲಿ ಏಕಾಂಗಿಯಾಗಿ ಮತಯಾಚನೆ ಮಾಡುವ ಮೂಲಕ ನಿಡುವಾಳೆ ಕ್ಷೇತ್ರದ ಚುನಾವಣಾ ಅಭ್ಯರ್ಥಿಯೊಬ್ಬರು ಗಮನ ಸೆಳೆದಿದ್ದಾರೆ. ಅರೆಕೊಡಗಿ ಸಮೀಪದ ಸುಕ್ಲುಮಕ್ಕಿಯ ನವೀನ್ ಹಾವಳಿ ಅವರು ನಿಡುವಾಳೆ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದು, ಚುನಾವಣೆಗೆ ನಾಮಪತ್ರ ಸಲ್ಲಿಸುವ 3 ತಿಂಗಳ ಮೊದಲೇ ಮಂಗಳೂರಿನ ದೇವಸ್ಥಾನವೊಂದರಲ್ಲಿ ಚುನಾವಣೆ ಮುಗಿಯುವವರೆಗೂ ಚಪ್ಪಲಿ ಹಾಕುವುದಿಲ್ಲ ಎಂದು ಹರಕೆ ಹೊತ್ತಿದ್ದು, ಬರಿಗಾಲಿನಲ್ಲಿ ಏಕಾಂಗಿಯಾಗಿ ಮತಯಾಚನೆ ಮಾಡುತ್ತಿದ್ದಾರೆ.
ಈ ನಮ್ಮ ಹಾವಳಿ ನವೀನ್ ಅಂತೇಳಿ ಮೂಡಿಗೆರೆ ತಾಲೂಕಿನ ನಿಡುವಾಳೆ ಗ್ರಾಮ ಪಂಚಾಯತಿನಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಮೆಚ್ಚುವಂಥದ್ದವರು. ಅವರು ಇವತ್ತು ನೋಡಿ ಎಷ್ಟು ಸಿಂಪಲ್ ಆಗಿದ್ದಾರೆ ಅಂದರೆ ಕಾಲಲ್ಲಿ ಒಂದು ಚಪ್ಪಲಿ ಕೂಡ ಇಲ್ಲ. ಮತ್ತು ಪ್ರತಿ ಮನೆಗೆ ಭೇಟಿ ಮಾಡ್ತಾರೆ. ಅವ್ರು ಮೊದಲೇ ಹೇಳ್ತಾರೆ, ಹಣ ಹೆಂಡ ಯಾವುದಕ್ಕೂ ಕೂಡ ನಾನು ಕೊಡಲ್ಲ, ನನ್ನ ಒಂದು ಪ್ರಾಮಾಣಿಕತನಕ್ಕೆ ಮತ್ತು ನನ್ನ ಕೆಲಸ ಕಾರ್ಯಗಳಿಗೆ ನೀವು ಗ್ರಾಮ ಪಂಚಾಯಿತಿಯ ಒಬ್ಬ ಪ್ರತಿನಿಧಿಯಾಗಿ ಉಪಯೋಗಿಸ್ಕೊಳ್ಳಿ. 12 ಗಂಟೆ ರಾತ್ರಿ ಆದರೂ ಕೂಡ ನಾನು ಸರ್ವಿಸ್ ಮಾಡಲಿಕ್ಕೆ ಬದ್ಧ.
ಚಪ್ಪಲಿ ಚಿಹ್ನೆಯನ್ನೇ ಚುನಾವಣೆಗೆ ಆರಿಸಿಕೊಂಡಿದ್ದು, ಚಿಕ್ಕ ಚಪ್ಪಲಿಯನ್ನು ತನ್ನ ಬ್ಯಾಗಿಗೆ ಸಿಕ್ಕಿಸಿಕೊಂಡು ಮನೆ ಮನೆಗೂ ತೆರಳಿ ಚಪ್ಪಲಿ ಗುರುತಿಗೆ ಮತ ನೀಡುವಂತೆ ಮತಯಾಚಿಸುತ್ತಿದ್ದಾರೆ.
ಚಪ್ಪಲಿ ಗುರ್ತಾ 4ನೇ ನಂಬರಲ್ಲಿ ಚಪ್ಪಲಿ ಗುರ್ತ ಇದೆ. ಅದೆಲ್ಲ ಸರಿ ಅದಕ್ಕೆ ಒಂದು ಓಟ್ ಹಾಕ್ಬೇಕು ಆಯ್ತಾ? ಅಕ್ಕ ತಗೊಳ್ಳಿ. ಚಪ್ಪಲಿ ಗುರ್ತು 4ನೇ ಸಿಂಬಲ್ ಇರುತ್ತೆ. ಆಯ್ತಾ? 14 ಜನ ಇದ್ದಾರೆ. ಇದು ಒತ್ತದಲ್ಲ, ಇದು ಆಯ್ತಾ? ಸರಿನಾ? ಇರಲಿ ಇರಲಿ. ಅಕ್ಕ, ಓಟಿಗೆ ನಿಂತಿದ್ದೀರಿ, ಓಟ್ ಹಾಕ್ಬೇಕು. ಸರಿ.
ಚಪ್ಪಲಿ ಬಿಟ್ಟೆ, ನಾಲ್ಕು ನನ್ನ ಸಂಖ್ಯೆ 4 ಜನ ಬಿಟ್ಟೆ. ನವೀನ ಓಟ್ ಹಾಕಿ ಚಪ್ಪಲ್ ಗುರುತಿಗೆ, ಚಪ್ಪಲ್ ಗುರುತು ನಂದು. ನಾಡ್ದು 22ಕ್ಕೆ ನಿಡುವಳೆಯಲ್ಲಿ ನೀವೆಲ್ಲ ಓಟ್ ಹಿಡಿಯೋಣ. 14 ಜನ ಇದ್ದಾರೆ, ಜನರಲ್ ಕೆಟಗರಿ ನಿಂತಿದ್ದೀನಿ. ಜನರಲ್ಲ
ಮತಯಾಚನೆ ಮಾಡುವಾಗ ಬೆಂಬಲಿಗರನ್ನು ಕರೆದುಕೊಂಡು ಹೋಗದೆ ಏಕಾಂಗಿಯಾಗಿ ಮತಯಾಚನೆ ಮಾಡುತ್ತಿದ್ದಾರೆ. ಮತಯಾಚನೆ ಮಾಡಲು ಹೋಗುವ ಪ್ರತಿ ಮನೆಯಿಂದ ಒಂದು ಹಿಡಿ ಅಕ್ಕಿಯನ್ನು ಪಡೆಯುತ್ತಿದ್ದು, ಆ ಅಕ್ಕಿಯಿಂದಲೇ ಅನ್ನ ಮಾಡಿಕೊಂಡು ಸೇವಿಸುತ್ತಿದ್ದಾರೆ. ಈ ಬಗ್ಗೆ ಪತ್ರಿಕೆಯೊಂದಿಗೆ ಮಾತನಾಡಿದ ನವೀನ್, ಚುನಾವಣೆ ದಿನಾಂಕ ನಿಗದಿಯಾಗುವ 3 ತಿಂಗಳು ಮೊದಲು ಬಡವರ ಪರವಾಗಿ ಕೆಲಸ ಮಾಡುತ್ತೇನೆ ಎಂದು ಪ್ರಾರ್ಥಿಸಿಕೊಂಡು ಚಪ್ಪಲಿ ಬಿಟ್ಟು ಹರಕೆ ಹೊತ್ತುಕೊಂಡಿದ್ದೆ. ಯಾವುದೇ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಲ್ಲ, ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ಚುನಾವಣೆಗೆ ಹಣ ಹೆಂಡವನ್ನು ಹಂಚದೆ, ಹಣ ಖರ್ಚು ಮಾಡದೆ, ಪ್ರಚಾರಕ್ಕೆ ಜನರನ್ನು ಬಳಸಿಕೊಳ್ಳದೆ ಏಕಾಂಗಿಯಾಗಿ ಮತಯಾಚನೆ ಮಾಡುತ್ತಿದ್ದೇನೆ. ಕಾರ್ಮಿಕರು ತೋಟದಲ್ಲಿ, ಗದ್ದೆಗಳಲ್ಲಿ ಕೆಲಸ ಮಾಡುತ್ತಿರುವ ಕಡೆಗಳಲ್ಲಿ ಹೋಗಿ ಮತಯಾಚನೆ ಮಾಡುತ್ತಿದ್ದೇನೆ.
ಎಲ್ಲರಿಗೂ ನಮಸ್ತೆ. ನಾನು ನವೀನ್ ಅವಳಿ ಅಂತೇಳಿ. ಈ ಸತಿ ಚುನಾವಣೆಗೆ ನಿಡುವಳೆ ಗ್ರಾಮ ಪಂಚಾಯತಿ ಚುನಾವಣೆಗೆ ನಾನು ಗ್ರಾಮ ಪಂಚಾಯತ್ ಚುನಾವಣೆ ನಿಂತಿದ್ದೀನಿ ಸ್ವತಂತ್ರ ಅಭ್ಯರ್ಥಿಯಾಗಿ. ನನ್ನ ಚಿಹ್ನೆ ಬಂದುಬಿಟ್ಟು ಚಪ್ಪಲಾಗಿರುತ್ತೆ. ಈ ನೋಡಿ, ಚಪ್ಪಲಾಗಿರುತ್ತೆ ನನ್ನ ಚಿಹ್ನೆ. ನಾನು ಯಾಕೆ ಈ ಚಪ್ಪಲ್ ಸಿಂಬಲ್ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ನಾನು ಈಗ ಚುನಾವಣೆ ಡಿಕ್ಲೇರ್ ಆಗೋಕ್ಕಿಂತ ಮುಂಚೆ ನಾನು ದೇವ್ರ ಹತ್ರ ಒಂದು ದೇವಸ್ಥಾನದಲ್ಲಿ ಹೋಗಿ ಒಂದು ಹರಕೆ ಮಾಡಿ ಬಡವ್ರ ಪರವಾಗಿ ನಿಲ್ತೀನಿ ಅಂತೇಳಿ ಒಂದು ಮಾತು ಆಡಿದ್ದೆ. ಅದ್ರಗೋಸ್ಕರ ನಾನು ಚಪ್ಪಲನ್ನು ಬಿಟ್ಟು 3 ತಿಂಗಳಾದ ಇಲ್ಲಿಗೆ ಚಪ್ಪಲ್ ಬಿಟ್ಟು ನಾನು ಯಾವುದೇ ಚಪ್ಪಲನ್ನು ಧರಿಸದೆ ನಾನು ಬಡವ್ರ ಪರವಾಗಿ, ಭೂ ರಹಿತರ ಪರವಾಗಿ, ಮೇಯ್ನು ಕೂಲಿ ಕಾರ್ಮಿಕರ ಪರವಾಗಿ, ಬಡವ್ರ ಪರವಾಗಿ ನಾನು ಚುನಾವಣೆಗೆ ನಿಂತಿದ್ದೀನಿ ಆಲ್ರೆಡಿ. ಈಗ ಯಾವುದೇ ಪಕ್ಷ ಅಂತ ಬೆಂಬಲಿತ ವ್ಯಕ್ತಿ ಅಲ್ಲ ನಾನು, ಬಡವ್ರ ಪರವಾಗಿ ನಾನು ನಿಂತಿರೋದು. ನಾನು ಹಾಗೆ ಮತ್ತು ನಾನು 1 ರೂಪಾಯಿನೂ ದುಡ್ಡು ಖರ್ಚು ಮಾಡದೆ, ಯಾರು ನನ್ನ ಕಡೆಗೆ ಪ್ರಚಾರಕರಾಗಿ ಯಾರನ್ನು ಹುಡುಗರನ್ನ ಸಂಘಟನೆ ಮಾಡದೆ, ನನ್ನ ಪಾಡಿಗೆ ನಾನು ಒಬ್ಬನೇ ವೈಯಕ್ತಿಕ ಓಟುಗಳನ್ನ ನಾನು ಕೇಳ್ತಾ ಇದ್ದೀನಿ ಎಲ್ಲರ ಕೈಲುವ. ನನ್ನ ಒಂದು ಏನೋ ಯಾರು ನನ್ನ ಬಗ್ಗೆ ಕಡೆಗೆ ಪ್ರಚಾರ ಇದು ಮಾಡಿದೆ ಅಂದರೆ ಪ್ರಚಾರಕ್ಕೆ ಬರದೆ ನಾನು ಏಕಾಂಗಿಯಾಗಿ ಯಾವುದೇ ದುಡ್ಡು ಹೆಂಡ ತಗೊಂಡು ಹಂಚದೆ ಮಾಡದೆ ವ್ಯಕ್ತಿಗೋಸ್ಕರ ಒಂದು ಓಟ್ ಹಾಕಿ ಅಂತ ನಾನು ಕೇಳ್ತಾ ಇದ್ದೀನಿ. ಎಲ್ಲರೂ ಪ್ರತಿಯೊಂದು ಮನೆಗಳಿಗೆ ಹೋಗಿ ಹಾಕ್ತಾರಂತ ಒಂದು ಭರವಸೆ ಇದೆ. ಗೆದ್ದ ಮೇಲೆ ಬಡವ್ರ ಪರವಾಗಿ ನಾನು ಕೆಲಸ ಮಾಡಬೇಕು, ಬಡವ್ರ ಪರವಾಗಿ ಧ್ವನಿ ಎತ್ತಬೇಕು ಅಂತೇಳಿ ನನ್ನದೊಂದು ಒಂದು ಆಸೆ ಇದೆ. ಅದನ್ನು ಈ ಜನರು ಈಡೇರಿಸ್ತಾರೆ ಅಂತೇಳಿ ನನ್ನ ನಂಬಿಕೆ ಇದೆ. ಈ ಚುನಾವಣೆಯಲ್ಲಿ ಫಲಿತಾಂಶ ಹೆಂಗಾಗುತ್ತೆ, ಜನರು ಭರವಸೆ ಹೆಂಗೆ ಕೊಡ್ತಾರೆ, ನನಗೆ ಜಯಶೀಲನಾಗ್ತೀನಿ ಅಥವಾ ಏನಾಗುತ್ತೆ, ಸೋಲಾಗುತ್ತಾ ಅಂತೇಳಿ ನನ್ನನ್ನು ನಾನು ಚೆಕ್ ಮಾಡ್ಬೇಕು. ಯಾರನ್ನು ಸೋಲ್ಸ್ಬೇಕಂತ ನಾನು ನಿಲ್ತಾ ಇಲ್ಲ. ನನ್ನ ಬಗ್ಗೆ ನಾನು ಚೆಕ್ ಮಾಡ್ಕೋಬೇಕು, ನನ್ನ ವ್ಯಕ್ತಿತ್ವ ನಾನು ಗುರುತಿಸ್ಕೊಳ್ಬೇಕು. ನಾನು ಯಾವ ಥರ ಅಕಸ್ಮಾತ್ ತಪ್ಪು ಮಾರ್ಗದಲ್ಲಿ ಹೋಗ್ತಾ ಇದ್ದರೆ ಸರಿ ಮಾರ್ಗದಲ್ಲಿ ಅಂತ ನೀವು ಹೋಗ್ಬೇಕಂತೇಳಿ ನಾನೊಂದು ಮಾತ್ರ ಒಂದು ಬಿಟ್ಟರೆ ನಾನು ಯಾರನ್ನು ಸೋಲಿಸ್ಬೇಕು, ನಾನೇ ಗೆಲ್ಲಬೇಕು ಅಂತ ನನ್ನಲ್ಲಿ ಅಹಂ ಇಲ್ಲ. ನನ್ನಲ್ಲಿ ನನಗೋಸ್ಕರ ನನ್ನ ಪರವಾಗಿ ಜನರು ಎಷ್ಟು ಇದ್ದಾರೆ, ನಾನು ಇನ್ನು ಯಾವ ಥರ ಜೀವನದಲ್ಲಿ ಮುಂದೆ ಹೋಗಬೇಕು ಅಂತ ಹೇಳೋಕ್ಕೆ ನನ್ನ ಬಗ್ಗೆ ನಾನು ಚೆಕ್ ಮಾಡೋಕ್ಕೆ ಸಣ್ಣ ಮಟ್ಟದಲ್ಲಿ ಒಂದು ನನ್ನನ್ನು ನಾನು ಪರೀಕ್ಷೆ ಮಾಡ್ಕೊಳ್ತೀನಿ ಅಷ್ಟೇ ವಿನಃ ಬೇರೆ ಯಾವುದಿಲ್ಲ. ನಾನು ಮತ್ತು ಈ ನಿಡುವಳ್ಳಿ ಭಾಗ ಜನತೆಗೆ ನಾನು ನಿಮ್ಮ ಪರ ನಾನು ಏನು ಹೇಳೋದಿಲ್ಲ, ಮಾಡಿ ತೋರಿಸ್ತೀನಿ ಅಂತೇಳಿ ನನಗೊಂದು ಇದಿದೆ. ನನಗೆಲ್ಲ ನೀವು ಓಟುಗಳನ್ನ ಹಾಕಿ ಮತ ಕೊಟ್ಟು ನನ್ನ ಜೈಗಳಿಸ್ಬೇಕು. ಪಾದರಕ್ಷೆ ನನ್ನ ಗುರುತು. ಕೆಲವರಿಗೆ ಅನ್ಸ್ಬೋದು ಇನ್ನೇನು ಪಾದರಕ್ಷೆ ಹಾಗೆ ಹಿಂಗೆ ನೆಗ್ಲೆಕ್ಟ್ ಮಾಡ್ಬೋದು. ದಯವಿಟ್ಟು ನಾವು ಪಾದರಕ್ಷೆ ಇಲ್ಲದೆ ಜೀವನದಲ್ಲಿ ಒಂದು ಹೆಜ್ಜೆ ಮುಂದೆ ಇಡೋಕ್ಕೂ ನಾವು ಯೋಚನೆ ಮಾಡಬೇಕಾಗುತ್ತೆ. ದಯವಿಟ್ಟು ನನಗೆಲ್ಲರೂ ಒಂದು ಮತ ನೀಡಿ ನನ್ನ ನೀವು ಜಯಶೀಲರು ಮಾಡಬೇಕಾಗಿ ನಿಮ್ಮ ಮನೆ ಮಗನಾಗಿ ನಾನು ನವೀನ್ ಹಾವಳಿ ಕೇಳ್ಕೊಳ್ತೀನಿ.
ಬರಿಗಾಲಲ್ಲಿ ಮತಯಾಚನೆ ಮಾಡುತ್ತಿದ್ದೇನೆ. ಚುನಾವಣೆ ಮುಗಿಯುವವರೆಗೂ ಬರಿಗಾಲಲ್ಲೇ ಇರುತ್ತೇನೆ. ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸಾವಿರಾರು ಬೇಕು ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ನಾನು ಒಂದೂರು ಹಣ ಖರ್ಚು ಮಾಡದೆ, ಹಣ ಹಂಚದೆ ಮತ ಹಾಕಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ ಎಂದರು. ಬರಿಗಾಲಲ್ಲಿ ಮನೆ ಮನೆಗೂ ತೆರಳಿ ಏಕಾಂಗಿಯಾಗಿ ಮತಯಾಚನೆ ಮಾಡುತ್ತಿರುವ ನವೀನ್ ಹಾವಳಿ. ತೋಟದಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಬಳಿ ಮತಯಾಚನೆ ಮಾಡುತ್ತಿರುವ ನವೀನ್ ಹಾವಳಿ. ಬರಿಗಾಲಲ್ಲಿ ಮತಯಾಚನೆಗೆ ಹೊರಟ ಅಭ್ಯರ್ಥಿ ನವೀನ್ ಹಾವಳಿ.
ಎಲ್ಲ ನನ್ನ ಕರ್ನಾಟಕ ರಾಜ್ಯದ ಎಲ್ಲ ಬಂಧುಗಳೇ, ಇವತ್ತು 2020ರ ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಇವತ್ತು ನೋಡಿದರೆ ಈ ಒಂದು ಹಣ ಹೆಂಡ ಇದಕ್ಕೆ ಮಾರು ಹೋಗಿ ಸಾಮಾನ್ಯ ಕ್ಷೇತ್ರಗಳಲ್ಲಿ ಇವತ್ತು ನೂರು ನೂರು ಜನ ಇವತ್ತು ಯಾವುದೇ ಮಾಸ್ಕ್ ಇಲ್ದೇ, ಸ್ಯಾನಿಟೈಸರ್ ಇಲ್ದೇ ಇವತ್ತು ಕ್ಯಾನ್ವಾಸ್ ಮಾಡ್ತಕ್ಕಂಥದ್ದು, ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಎಲ್ಲ ಮೂಲೆಗೆ ತಳ್ಳಿ ಅದರಲ್ಲೂ ಹೆಚ್ಚಾಗಿ ಯುವಕರು ಇವತ್ತು ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಆ ಯುವಕರಲ್ಲೇ ಭ್ರಷ್ಟಾಚಾರ ಇವತ್ತು ಜಾಸ್ತಿ ಕಾಣುತ್ತೆ. ನನ್ನ ಊರಿನಲ್ಲೂ ಕೂಡ ಸಾಮಾನ್ಯ ಕ್ಷೇತ್ರದಿಂದ ನಿಲ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಇವತ್ತು ನೂರು ನೂರು ಜನ ತಿರುಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಹಾವಳಿ ನವೀನ್ ಅಂತೇಳಿ ಮೂಡಿಗೆರೆ ತಾಲೂಕಿನ ನಿಡುವಾಳೆ ಗ್ರಾಮ ಪಂಚಾಯತಿನಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಮೆಚ್ಚುವಂಥದ್ದವರು. ಅವ್ರು ಇವತ್ತು ನೋಡಿ ಎಷ್ಟು ಸಿಂಪಲ್ ಆಗಿದ್ದಾರೆ ಅಂದರೆ ಕಾಲಲ್ಲಿ ಒಂದು ಚಪ್ಪಲಿ ಕೂಡ ಇಲ್ಲ. ಮತ್ತು ಪ್ರತಿ ಮನೆಗೆ ಭೇಟಿ ಮಾಡ್ತಾರೆ. ಅವ್ರು ಮೊದಲೇ ಹೇಳ್ತಾರೆ, ಹಣ ಹೆಂಡ ಯಾವುದಕ್ಕೂ ಕೂಡ ನಾನು ಕೊಡಲ್ಲ, ನನ್ನ ಒಂದು ಪ್ರಾಮಾಣಿಕತನಕ್ಕೆ ಮತ್ತು ನನ್ನ ಕೆಲಸ ಕಾರ್ಯಗಳಿಗೆ ನೀವು ಗ್ರಾಮ ಪಂಚಾಯಿತಿಯ ಒಬ್ಬ ಪ್ರತಿನಿಧಿಯಾಗಿ ಉಪಯೋಗಿಸ್ಕೊಳ್ಳಿ. 12 ಗಂಟೆ ರಾತ್ರಿ ಆದರೂ ಕೂಡ ನಾನು ಸರ್ವಿಸ್ ಮಾಡಲಿಕ್ಕೆ ಬದ್ಧ, ಹಾಗಾಗಿ ನನ್ನ ಸೇವೆಯನ್ನು ನೀವು ಉಪಯೋಗಿಸ್ಕೊಳ್ಳಿ, ಹಾಗಾಗಿ ನಿಮ್ಮ ಎಲ್ಲರ ಅಮೂಲ್ಯವಾದ ಮತವನ್ನು ನನಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದು ಒಂದು ನಿಜವಾಗಲೂ ಪಾರದರ್ಶಕವಾದ ಚುನಾವಣೆ ಅಂತ ಅನ್ನಿಸ್ತದೆ. ಬಟ್ ಎಲ್ಲ ಕಡೆಯೂ ಈ ರೀತಿ ನಡೀತಾ ಇಲ್ಲ. ಆದ್ದರಿಂದ ಯುವಕರು ಎಚ್ಚೆತ್ತು ಈ ಭ್ರಷ್ಟಾಚಾರದಿಂದ ದೂರವಾಗಿ ತಮ್ಮ ಅಮೂಲ್ಯ ಮತವನ್ನು ಯೋಗ್ಯ ಅಭ್ಯರ್ಥಿಗೆ ನೀಡಿ ಈ ದೇಶನ ಉಳಿಸಿ ಈ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಅಂತೇಳಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ.
ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ 8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.